ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಇವತ್ತು ಸೊಸೈಟಿಗಳನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಹೋಗುವುದು ಹೇಗೆ ಅನ್ನೋ ಕುರಿತಾಗಿ ಈ ಒಂದು ವಿಡಿಯೋ ಮಾಡಿದ್ದೇನೆ. ತಮಗೆ ಗೊತ್ತಿರುವಂತೆ ರಾಜ್ಯದಲ್ಲಿ ಸಾವಿರಾರು ಸೊಸೈಟಿಗಳು ಅಸ್ತಿತ್ವದಲ್ಲಿವೆ. ಅವುಗಳಲ್ಲಿ ಕೆಲವೊಂದು ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ, ಯಶಸ್ವಿಯಾಗಿದ್ದಾವೆ. ಇನ್ನು ಕೆಲವೊಂದು ದಿವಾಳಿಯಾಗಿದ್ದಾವೆ, ಹಾನಿಗೊಳಗಾಗಿದ್ದಾವೆ ಮತ್ತು ಸದಸ್ಯರಿಗೆ ಭಾಳಷ್ಟು ಕಡೆ ಅನ್ಯಾಯ ಆಗಿದೆ, ಠೇವಣಿ ಇಟ್ಟಂಥವ್ರಿಗೆ ಅನ್ಯಾಯ ಆಗಿದೆ. ಸೊ ಹೀಗಾಗಿ ಈ ಸೊಸೈಟಿಗಳು ಯಾಕೆ ಅವನತಿಯನ್ನು ಪಡಿತಾ ಇದ್ದಾವೆ, ಅವುಗಳಿಗೆ ಯಶಸ್ವಿಯಾಗಿ ನಡೆಸಿಕೊಂಡು ಹೋಗೋದಾದರೆ ಏನು ಮಾಡಬೇಕು, ಮುಖ್ಯವಾಗಿ ತಿಳ್ಕೊಳ್ಬೇಕಂತ ಅಂಶಗಳು ಯಾವುವು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಇದು ಸಾಮಾನ್ಯವಾಗಿ ಸಂಘ ಸಂಸ್ಥೆಗಳು, ಸಹಕಾರಿ ಸಂಘಗಳು, ಸೌಹಾರ್ದ ಸಹಕಾರಿಗಳು ಇವು ಮೂರಕ್ಕೂ ಅನ್ವಯಿಸುವಂತಹ ಸಾಮಾನ್ಯ ತತ್ವಗಳಂತೆ ನಾನು ಇಲ್ಲಿ ಹೇಳಬಯಸ್ತೀನಿ. ಆದರೆ ವಿಶೇಷವಾಗಿ ಸಾಲ ಅಂತ ಅನ್ನೋ ವಿಷಯ ಬಂದಾಗ ಸಹಕಾರಿ ಸಂಘ ಮತ್ತು ಸೌಹಾರ್ದ ಸಹಕಾರಿಗಳಿಗೆ ಅನ್ವಯಿಸ್ತದೆ. ಉಳಿದಂತೆ ಇನ್ನುಳಿದ ವಿಷಯಗಳ ಕುರಿತಾಗಿ ಸಂಘ ಸಂಸ್ಥೆಗಳಿಗೂ ಸಹಿತ ಕೆಲವೊಂದು ತತ್ವಗಳು ಅನ್ವಯಿಸ್ತವೆ ಅನ್ನೋದನ್ನ ತಿಳ್ಕೊಳ್ಬೇಕಾಗ್ತದೆ. ಹೀಗಾಗಿ ಇಲ್ಲಿ ಸಾಮಾನ್ಯ ತತ್ವಗಳು ಏನಂತಂತಂದ್ರೆ, ಯಾವುದೇ ಸಂಘ ಇರಲಿ, ಅದು ಸಹಕಾರಿ ಸಂಘ ಇರಲಿ, ಸೌಹಾರ್ದ ಸಹಕಾರಿ ಇರಲಿ ಅಥವಾ ಸಂಘ ಸಂಸ್ಥೆ ಇರಲಿ, ಅದಕ್ಕೆ ತನ್ನದೇ ಆದ ಒಂದು ಸ್ಪಷ್ಟ ಮತ್ತು ಅರ್ಥಪೂರ್ಣ ಹಾಗೂ ಪರಿಣಾಮಕಾರಿಯಾದಂಥ ಬೈಲಾಗಳನ್ನು ಹೊಂದಿರಬೇಕಾಗ್ತದೆ. ಆ ಬೈಲಾಗಳೇ ಅದರದ ಒಂದು ಸಂವಿಧಾನ ಅಂತೇಳಿ ನಮ್ಗೆ ಗೊತ್ತದೆ. ಹೀಗಾಗಿ ಯಾವ ರೀತಿ ಆ ಒಂದು ಸಂಸ್ಥೆಯನ್ನು ಹುಟ್ಟಾಕ್ಬೇಕು ಅನ್ನೋದನ್ನು ಅವರು ಯೋಚಿಸಿದಾಗ ಅಲ್ಲಿ ಅದರ ಧ್ಯೇಯೋದ್ದೇಶಗಳ ಕುರಿತಾಗಿ ಎಲ್ಲರಿಗೂ ಸ್ಪಷ್ಟವಾದಂಥ ಮಾಹಿತಿ ಇರಬೇಕಾಗ್ತದೆ. ಯಾಕೆ ನಾವು ಈ ಸಂಸ್ಥೆಯನ್ನು ಹುಟ್ಟಾಕಿದ್ದೇವೆ, ಅದರ ಧ್ಯೇಯೋದ್ದೇಶಗಳೇನು ಮತ್ತು ಅದನ್ನು ಯಾವ ರೀತಿ ಕಾರ್ಯರೂಪಕ್ಕೆ ತರಬೇಕು ಅನ್ನೋದ್ರ ಕುರಿತಾಗಿ ಸರಿಯಾಗಿ ಆ ಒಂದು ಬೈಲಾಗಳನ್ನು ಮಾಡ್ಕೊಳ್ಳೋದ್ರಲ್ಲೇ ಅರ್ಧ ಅದರ ಯಶಸ್ವಿ ಇದೆ ಅನ್ನೋದನ್ನು ಹೇಳಬಯಸ್ತೀನಿ. ಸರಿಯಾದ ಬೈಲಾಗಳು ಇಲ್ಲದೆ ಹೋದರೆ ಆ ಬೈಲಾಗಳ ಇಲ್ಲ ಕಾರಣಕ್ಕಾಗಿ ಹಲವಾರು ಗೊಂದಲಗಳು, ಸಮಸ್ಯೆಗಳು ಮತ್ತು ಕಾನೂನಿನ ತೊಡಕುಗಳು ಉಂಟಾಗುವ ಸಾಧ್ಯತೆ ಇರ್ತದೆ. ಹೀಗಾಗಿ ಆ ಬೈಲಾಗಳನ್ನು ರೂಪಿಸಬೇಕಾದ್ರೆ ಸರಿಯಾಗಿ ಕಾನೂನು ಪಂಡಿತರ ಸಲಹೆಯನ್ನು ಪಡೆದು ಬೈಲಾಗಳನ್ನು ರೂಪಿಸಿಕೊಳ್ಬೇಕು. ಈಗಾಗಲೇ ಸಂಘ ಸಂಸ್ಥೆಗಳಿದ್ದರೂ ಸಹಿತ ಅವುಗಳ ಬೈಲಾಗಳು ಸರಿ ಇಲ್ಲ ಅಂದರೆ ಅವನ್ನ ತಿದ್ದುಪಡಿ ಮಾಡಿಕೊಂಡು ಹೊಸದಾಗಿ ಬೈಲಾಗಳನ್ನು ಮಾಡ್ಕೊಳ್ಳೋಕ್ಕೂ ಅವಕಾಶ ಇದೆ. ಸೊ ಈ ರೀತಿ ಬೈಲಾಗಳನ್ನು ಮೊದಲು ಸರಿಯಾಗಿ ರೂಪಿಸ್ಕೊಳ್ಬೇಕಂತ ಹೇಳಿ ಮೊದಲೇದಾಗಿ ಹೇಳ ಬಯಸ್ತೀನಿ. ತದನಂತರ ಒಂದು ಸೊಸೈಟಿಯನ್ನು ಮಾಡಿದ್ದೀವಿ ಅಂದ ತಕ್ಷಣ ತಮಗೆ ಸದಸ್ಯರು ಬೇಕಂತ ಹೇಳಿ ಯಾರನ್ನು ಬೇಕಾದರೂ ಸದಸ್ಯರನ್ನು ಮಾಡ್ಕೋಬಾರ್ದು. ಆ ತಮ್ಮ ಬೈಲಾದಲ್ಲಿರುವಂಥ ಒಂದು ಉದ್ದೇಶಗಳನ್ನು ಈಡೇರಿಸೋಕ್ಕೆ ಯಾವ ರೀತಿ ವ್ಯಕ್ತಿಗಳನ್ನು ಅಲ್ಲಿ ಸದಸ್ಯರು ಮಾಡ್ಕೊಳ್ಬೇಕು ಮತ್ತು ಸದಸ್ಯತ್ವಕ್ಕೆ ಅರ್ಹತೆ ಏನು ಅನ್ನೋದನ್ನು ನೋಡಿಕೊಂಡು ಅರ್ಹ ಸದಸ್ಯರ ಮಾತ್ರ ಸದಸ್ಯರನ್ನಾಗಿ ನೋಂದಣಿ ಮಾಡ್ಕೋಬೇಕು. ಅದರಿಂದ ಮುಂದೆ ಅಂಥ ವ್ಯಕ್ತಿಗಳಿಂದ ಸಂಘಕ್ಕೆ ಯಾವುದೇ ರೀತಿ ಹಾನಿ ತೊಂದರೆ ಆಗೋದಿಲ್ಲ. ಸೊ ಆ ರೀತಿ ಅಲ್ಲಿ ಒಂದು ಎಚ್ಚರಿಕೆಯನ್ನು, ಜಾಗೃತಿಯನ್ನು ವಹಿಸಬೇಕಾಗ್ತದೆ. ಮತ್ತು ಪ್ರಾಮಾಣಿಕ ಮತ್ತು ಸಮರ್ಥ ಆಡಳಿತ ಮಂಡಳಿ ಇದ್ದರೆ ಸಹಜವಾಗಿ ಯಥಾರಾಜ ತಥಾ ಪ್ರಜಾ ಅನ್ನೋ ರೀತಿಯಲ್ಲಿ ಆಡಳಿತ ಮಂಡಳಿ ಸರಿಯಾಗಿದ್ದರೆ, ಪ್ರಾಮಾಣಿಕವಾಗಿದ್ದರೆ ಸಹಜವಾಗಿ ಅವರ ಕೆಳಗೆ ಕೆಲಸ ಮಾಡುವಂಥ ಸಿಬ್ಬಂದಿ ಯಾರು ನೌಕರರು ಇರ್ತಾರೆ ಅವರು ಸಹಿತ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ ಮತ್ತು ಆ ಸಂಘ ಸಂಸ್ಥೆ ಯಶಸ್ವಿಯಾಗಿ ಹೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಆದರೆ ಆಡಳಿತ ಮಂಡಳಿಯಿರುವಂಥ ನಿರ್ದೇಶಕರಾಗಲಿ ಅಥವಾ ಯಾರು ಚೇರ್ಮನ್ ಇರಲಿ ಅಥವಾ ಯಾರೇ ದಿಗ್ದರ್ಶಕ ಮಂಡಳಿ ಇರ್ತಾರೆ, ಅವರೊಳಗೆ ಯಾರು ಅಪ್ರಾಮಾಣಿಕರಿದ್ರೆ, ಅವರು ಅಲ್ಲಿ ಅವ್ಯವಹಾರ ಮಾಡ್ತಾ ಇದ್ರೆ, ತಮ್ಮ ಸ್ವಾರ್ಥಕ್ಕಾಗಿ ಸಂಘದ ಸ್ವತ್ತನ್ನು ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡ್ರೆ ಅಂದರೆ ಸಹಜವಾಗಿ ಅದು ಆ ಸಂಘಕ್ಕೆ ಒಂದು ಹಾನಿಯನ್ನು ಉಂಟು ಮಾಡುವ ಸಾಧ್ಯತೆ ಇರ್ತದೆ. ಅದರಿಂದ ಸಂಘ ಅವನತಿಯತ್ತ ಸಾಗ್ತದೆ. ಮತ್ತು ಅದೇ ರೀತಿ ಆಡಳಿತ ಮಂಡಳಿಯ ಅವರು ಪ್ರಾಮಾಣಿಕವಾಗಿದ್ದು ಸಮರ್ಥರಾಗಿದ್ದರೂ ಸಹಿತ ಸೂಕ್ತ ಸಿಬ್ಬಂದಿಯನ್ನು ನೇಮಕ ಮಾಡಿಕೊಳ್ಳಲ್ಲಿ ಅವರು ಜಾಗ್ರತೆ ವಹಿಸಬೇಕಾಗ್ತದೆ. ಆ ಒಂದು ಸಿಬ್ಬಂದಿ ವರ್ಗದ ಹಿನ್ನೆಲೆಯನ್ನು, ಅವರ ಒಂದು ಅನುಭವ, ಜ್ಞಾನ ಏನದೆ ತಿಳ್ಕೊಂಡು ಅಂಥ ಸಿಬ್ಬಂದಿಯನ್ನು ಅಲ್ಲಿ ನೇಮಿಸಿಕೊಳ್ಳೋದ್ರಿಂದ ಏನಾಗ್ತದೆ, ಅವರಿಂದ ಒಳ್ಳೆಯ ಒಂದು ಸೇವೆ ಸಿಗ್ತದೆ. ಅಸಮರ್ಥ ಮತ್ತು ಅಪ್ರಾಮಾಣಿಕ ಸಿಬ್ಬಂದಿ ಇದ್ದರೆ ಸಹಜವಾಗಿ ಸರಿಯಾದ ಮಾಹಿತಿಯನ್ನು ಸಿಬ್ಬಂದಿ ವರ್ಗ ಕೊಡೋದಿಲ್ಲ, ತಪ್ಪು ಲೆಕ್ಕ ಕೊಡೋದು ಅಥವಾ ಹಣದ ದುರುಪಯೋಗ ಮಾಡೋದು, ಈ ಥರ ಸಿಬ್ಬಂದಿ ಇದ್ದರೆ ಅಲ್ಲಿ ಸಹಿತ ಆ ಒಂದು ಸಂಸ್ಥೆಗೆ ಕೆಟ್ಟ ಹೆಸರು ಬರ್ತದೆ. ಅದಕ್ಕಾಗಿ ಈ ಆಡಳಿತ ಮಂಡಳಿಯವರು ಸಹಿತ ಕೇವಲ ಮೀಟಿಂಗ್ ಅಷ್ಟೇ ಬರೋದು ಅಥವಾ ಸಿಬ್ಬಂದಿ ಅಥವಾ CEO ಕರೆದಾಗ ಅಷ್ಟೇ ನಾವು ಹೋಗೋದು, ತಮ್ಮ ವೈಯಕ್ತಿಕ ಕೆಲಸದಲ್ಲಿ ತೊಡಗಿಕೊಳ್ಳೋದು, ಈ ರೀತಿ ಮಾಡೋದ್ರಿಂದ ಏನೈತಿ ಅಲ್ಲಿ ಆ ಒಂದು ಸಂಘದ ಮೇಲೆ ಅವರ ಹಿಡಿತ ನಿಯಂತ್ರಣ ತಪ್ಪು ಹೋಗ್ತದೆ. ಹೀಗಾಗಿ ಪ್ರತಿಯೊಬ್ಬ ಆಡಳಿತ ಮಂಡಳಿ ಸದಸ್ಯರು ಆ ಸಂಘದಲ್ಲಿ ಏನು ನಡೀತಾ ಇದೆ ಅನ್ನೋದನ್ನ ಸಂಪೂರ್ಣವಾಗಿ ಗಮನ ಇಟ್ಕೋಬೇಕಾಗ್ತದೆ. ಸಿಬ್ಬಂದಿ ವರ್ಗದ ಮೇಲೆ ನಿಗಾ ಇಡಬೇಕಾಗ್ತದೆ, ಯಾವ ರೀತಿ ಅವರು ಕೆಲಸ ಮಾಡ್ತಾ ಇದ್ದಾರೆ ಏನು ಅನ್ನೋದನ್ನ, ಮತ್ತು ವ್ಯವಹಾರಗಳ ಆಗು ಹೋಗುಗಳ ಕುರಿತಾಗಿ ತಮಗೆ ಸ್ವತಃ ಸಂಪೂರ್ಣ ಮಾಹಿತಿ ಇಟ್ಕೋಬೇಕಾಗ್ತದೆ. ಇಲ್ಲ ನಮಗೆ ಎಲ್ಲ ಅವರು ಸಿಬ್ಬಂದಿ ನೋಡ್ಕೋತಾರೆ ಅಥವಾ ಅವರಿಗೆಲ್ಲ CEO ಅವ್ರಿಗೆ ಗೊತ್ತದೆ, ನಮಗೂ ಗೊತ್ತಿಲ್ಲ, ಸೆಕ್ರೆಟರಿಗೆ ಗೊತ್ತದೆ, ಮ್ಯಾನೇಜರ್ಗೆ ಗೊತ್ತದೆ, ನಮ್ಗೆ ಗೊತ್ತಿಲ್ಲ ಅಂತೇಳಿ ಅನ್ಕೊಂಡು ಜಾರ್ಕೊಳಕ್ ಬರೋದಿಲ್ಲ. ನಾಳೆ ಏನೇ ಸಮಸ್ಯೆ ಆದರೆ ಕೇಸ್ ಹಾಕೋದು ಆಡಳಿತ ಮಂಡಳಿ ಮೇಲೆ ಅನ್ನೋದನ್ನ ತಮ್ಮ ಗಮನ ಇಟ್ಕೊಳ್ಬೇಕಾಗ್ತದೆ. ಸೊ ಹೀಗಾಗಿ ಇಲ್ಲಿ ಆಡಳಿತ ಮಂಡಳಿಯ ಜವಾಬ್ದಾರಿ ಮುಖ್ಯದೆ. ಮತ್ತು ಅದೇ ರೀತಿ ಅಲ್ಲಿ ಒಬ್ಬ CEO ಅನ್ನೋದೇನು ಮುಖ್ಯವಾಗಿ ಅಥವಾ ಸೆಕ್ರೆಟರಿ ಅನ್ನಿ ಅಥವಾ ಮ್ಯಾನೇಜರ್ ಅಂತ ಇಟ್ಕೊಂಡಿರ್ಬೋದು ಅಥವಾ CEO ಅಂತ ನೇಮಿಸಿರ್ಬೋದು, ಅಂಥ ವ್ಯಕ್ತಿಗಳ ಒಂದು ಹೊಣೆಗಾರಿಕೆಯೂ ಬಹಳ ಗುರುತರವಾಗಿರ್ತದೆ. ಹೀಗಾಗಿ ಒಬ್ಬ ಅನುಭವಿ, ಪ್ರಾಮಾಣಿಕ ಮತ್ತು ಸಮರ್ಥ CEO ಒಂದು ಸೊಸೈಟಿಗೆ ಇರುವುದು ಬಹಳ ಮುಖ್ಯದೆ. ಮತ್ತು ಅಂಥ CEOಗಳು ಆಡಳಿತ ಮಂಡಳಿಗೆ ಕಾಲ ಕಾಲಕ್ಕೆ ಸರಿಯಾದಂಥ ಮಾಹಿತಿಯನ್ನು ಕೊಡೋದು, ಅವರಿಗೆ ಏನೋ ತಪ್ಪು ತಡೆ ಇದ್ರೆ ಅಂತ ತಿಳಿಸ್ಕೊಡೋದು. ಯಾಕಂದರೆ ಆಡಳಿತ ಮಂಡಳಿ ತಪ್ತಾ ಇದ್ರೆ CEO ಅವರು ಎಚ್ಚರಿಕೆ ಕೊಡಬೇಕಾಗ್ತದೆ. ಇಲ್ಲ ಈ ಥರ ಇಂಥವ್ರಿಗೆ ಸಾಲ ಕೊಡಬಾರ್ದು, ಇಂಥವ್ರಿಗೆ ಸದಸ್ಯರು ಮಾಡ್ಕೋಬಾರ್ದು, ಅಥವಾ ರಿಜಿಸ್ಟ್ರಾರ್ ಅವರು ಏನೋ ಸೂಚನೆ ಸಲಹೆ ಬಂದರೆ ಅದರ ಪ್ರಕಾರ ಯಾವ ಥರ ನಡ್ಕೋಬೇಕು ಅನ್ನೋದ್ರ ಕುರಿತಾಗಿ ಎಲ್ಲ ಒಂದು ವ್ಯವಹಾರಗಳ ಕುರಿತಾಗಿ ಆಡಳಿತ ಮಂಡಳಿಗೆ ಒಂದು ಸರಿಯಾದ ಮಾರ್ಗದರ್ಶನ ಕೊಡುವಂಥ ಕೆಲಸ CEO ಅವ್ರದ್ದಾಗಿರ್ತದೆ. CEO ಅವರು ತಪ್ಪು ಮಾಡಿದರೆ ಅದು ಎಲ್ಲರ ಮೇಲೆ ಹೊಣೆಗಾರಿಕೆ ಬರ್ತದೆ. ಹೀಗಾಗಿ ಆ CEO ಅವರು ಭಾಳ ಸ್ಪಷ್ಟವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕಾಗ್ತದೆ. ಮತ್ತು ಆಡಳಿತ ಮಂಡಳಿಯವರು ಹೇಳಿದಕ್ಕೆಲ್ಲ CEO ಅವರು ಸಹಿ ಮಾಡ್ಕೊತ ಹೋಗ್ಬಾರ್ದು. ಯಾಕಂತಂದ್ರೆ ಅನರ್ಹ ವ್ಯಕ್ತಿಗೆ ಸಾಲ ಕೊಡೋದಾಗ್ಲಿ ಅಥವಾ ಮತ್ತೆ ಯಾವುದೇ ತಪ್ಪು ಕೆಲಸ ಮಾಡಿದ್ರೆ, ಅವ್ಯವಹಾರ ಮಾಡಿದ್ರೆ ಅದು CEO ಅವರಿಗೆ ಹೊಣೆಗಾರಿಕೆ ಆಗ್ತದೆ. ಹೀಗಾಗಿ ತಮಗೇನು ಕಾನೂನುಬದ್ಧ ಒಂದು ಚೌಕಟ್ಟಿನಲ್ಲಿ ಕೆಲಸ ಮಾಡಬೇಕು, ಅದನ್ನ ಅಷ್ಟೇ ಮಾಡಬೇಕು. ಅಕಸ್ಮಾತ್ ಅದರ ವಿರುದ್ಧ ಆಡಳಿತ ಮಂಡಳಿ ಅವರಿಗೆ ಒಂದು ಏನು ದಬ್ಬಾಳಿಕೆ ಮಾಡಿ, ಇಲ್ಲ ನೀನು ಇದಕ್ಕೆ ಸಹಿ ಮಾಡು, ಇದಕ್ಕೆ ನೀನು ನಾವು ಹೇಳಿದಂತೆ ಕೇಳು ಅಂತ ಹೇಳಿ ದಬ್ಬಾಳಿಕೆ ಮಾಡಕ್ಕಾದ್ರೆ ಅವರು ಅನಿವಾರ್ಯ ಬಂದ್ರೆ ರಾಜೀನಾಮೆ ಸಲ್ಲಿಸಿ ಕೆಲಸ ಬಿಟ್ಟು ಹೋಗೋದು ಉಚಿತ. ಆದರೆ ಅಲ್ಲಿ ಇದ್ದುಕೊಂಡು ತಮ್ಮ ಒಂದು ಹೊಟ್ಟೆಪಾಡಿಗಾಗಿ, ಪಗಾರಕ್ಕಾಗಿ ಏನಾದರೂ ಒಂದು ಅಲ್ಲಿ ಅವ್ರು ಹೇಳಿದಂತೆ ಕೆಲಸ ಮಾಡ್ಕೊತ ಹೋದರೆ ನಾಳೆ ಆಗುವಂಥ ಎಲ್ಲ ಹಾನಿ ನಷ್ಟಗಳಿಗೆ, ಅವ್ಯವಹಾರಗಳಿಗೆ ಆ CEO ಅವರೇ ಹೊಣೆಗಾರ ಆಗ್ತಾರೆ. ಸೊ ಅದಕ್ಕಾಗಿ ಇಲ್ಲಿ CEO ಅವರು ಸಹಿತ ತಮ್ಮ ಒಂದು ಜವಾಬ್ದಾರಿಯನ್ನು ಪ್ರಾಮಾಣಿಕವಾಗಿ ಮತ್ತು ದಕ್ಷವಾಗಿ ನಿರ್ವಹಿಸಬೇಕು ಅನ್ನೋದು ಇಲ್ಲಿ ತಿಳ್ಕೊಳ್ಬೇಕಾಗ್ತದೆ. ಹೀಗಾಗಿ ಇಲ್ಲಿ CEO ಅವರ ಸಲಹೆಗಳನ್ನು ಕಾಲಕಾಲಕ್ಕೆ ಆಡಳಿತ ಮಂಡಳಿಯವರು ಪಡಿಬೇಕಾಗ್ತದೆ. ಅಂತ ಒಬ್ಬ ಏನು ಸಮರ್ಥ ವ್ಯಕ್ತಿ CEO ಇದ್ದಾಗ ಅವರ ಸಲಹೆ ಸೂಚನೆಗಳ ಮೇಲೆಯೇ ಅಲ್ಲಿ ಎಲ್ಲ ವ್ಯವಹಾರಗಳನ್ನು ನಡೆಸಬೇಕಾಗ್ತದೆ. ಮತ್ತು ಯಾವುದೇ ಸಂಘ ಇರಲಿ, ಅದರದ ಸಭೆಗಳನ್ನು ಕಾಲಕಾಲಕ್ಕೆ ಏನು ನಿಯಮಾವಳಿಗಳ ಪ್ರಕಾರ ನಡೆಸ್ಕೊಂಡು ಹೋಗ್ಬೇಕು. ಅದನ್ನು ತಿಂಗಳ ಸಭೆ ಇರಲಿ, ವಾರ್ಷಿಕ ಸಭೆ ಇರಲಿ, ಅಥವಾ ವಿಶೇಷ ಸಭೆಗಳಿರಲಿ, ಅಥವಾ ಏನು ತುರ್ತು ಸಭೆಗಳಂತ ಏನಿರ್ತವೆ, ಇವುಗಳನ್ನೆಲ್ಲ ಅಲ್ಲಿ ಅವರ ನಿಯಮಾವಳಿಗಳ ಪ್ರಕಾರ ಸಭೆಗಳನ್ನು ಕರೆಯೋದು, ಕಾಲ ಕಾಲಕ್ಕೆ ಸೂಕ್ತ ನಿರ್ಧಾರಗಳನ್ನು ತೆಗೆದುಕೊಳ್ಳೋದು, ಈ ರೀತಿ ಮಾಡೋದ್ರಿಂದ ಏನೈತಿ, ಅಲ್ಲಿ ಸದಸ್ಯರ ನಡುವೆ ಮತ್ತು ಆಡಳಿತ ಮಂಡಳಿಯ ನಡುವೆ ಮತ್ತು ಸಿಬ್ಬಂದಿ ನಡುವೆ ಒಂದು ಸಂಬಂಧ ಏರ್ಪಟ್ಟಿರ್ತದೆ. ಮೇಲಿಂದ ಮೇಲೆ ಏನಾದರೂ ಅಲ್ಲಿ ಆಗು ಹೋಗುಗಳ ಕುರಿತಾಗಿ, ಸಮಸ್ಯೆಗಳ ಕುರಿತಾಗಿ ಎಲ್ಲರಿಗೂ ಗಮನ ಬರ್ತದೆ. ಹೀಗಾಗಿ ಅಲ್ಲಿ ಅದನ್ನು ಸರಿಪಡಿಸ್ಕೊಳ್ಳೋಕೆ ಅವಕಾಶ ಸಿಗ್ತದೆ. ಸಭೆಗಳನ್ನೇ ಕರೀಲಿಲ್ಲ ಅಂತಂತಂದ್ರೆ ಅಲ್ಲಿ ಏನು ನಡೆಯುತ್ತೆ ಅನ್ನೋದು ಯಾರಿಗೂ ಗೊತ್ತಾಗೋಲ್ಲ. ಸೊ ಇದರಿಂದ ಈ ಸಭೆಗಳನ್ನು ಕರೆಯೋದು ಬಹಳ ಮುಖ್ಯ ಇರ್ತದೆ. ಮತ್ತು ಕೇವಲ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ಅಥವಾ CEO ಇವರಷ್ಟೇ ಅಲ್ಲಿ ವ್ಯವಹಾರಗಳ ಸಂಪೂರ್ಣ ಮಾಹಿತಿ ಇರೋದಲ್ಲದೆ ಪ್ರತಿಯೊಬ್ಬ ಸದಸ್ಯರಿಗೂ ಸಹಿತ, ಅಂದರೆ ಸಾಮಾನ್ಯ ಸದಸ್ಯರಿಗೂ ಸಹಿತ ಎಲ್ಲ ಸಂಘದ ವ್ಯವಹಾರಗಳ ಕುರಿತಾಗಿ, ಆಗುಹೋಗುಗಳ ಕುರಿತಾಗಿ ಮಾಹಿತಿಯನ್ನು ಕೊಡಬೇಕಾಗ್ತದೆ. ಯಾಕಂದರೆ ಇದು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಒಂದು ಸಂಕೇತ ಆಗಿರ್ತದೆ ಸಂಘ ಅಂದರೆ. ಸೊ ಹೀಗಾಗಿ ಇಲ್ಲಿ ಪ್ರತಿಯೊಬ್ಬ ಸದಸ್ಯನಿಗೂ ಸಹಿತ ಸಂಘದಲ್ಲಿ ಏನು ನಡೀತಾ ಇದೆ ಅನ್ನೋದನ್ನ ಸಂಪೂರ್ಣ ಮಾಹಿತಿ ಕೊಡಬೇಕು ಮತ್ತು ಅವರ ಒಂದು ಅಭಿಪ್ರಾಯಗಳಿಗೂ ಸಹಿತ ಒಂದು ಗಮನ ಕೊಡಬೇಕು, ಮನ್ನಣೆ ಕೊಡಬೇಕು. ಅಂದಾಗ ಅದು ವ್ಯವಸ್ಥಿತವಾಗಿ ಸಂಘ ನಡ್ಕೊಂಡು ಹೋಗ್ತದೆ, ಎಲ್ಲರೂ ವಿಶ್ವಾಸವನ್ನು ಗಳಿಸಕ್ಕೆ ಸಾಧ್ಯತೆ ಅನ್ನೋದನ್ನ ಹೇಳ್ಬೋದು. ಮತ್ತೆ ಹಣಕಾಸಿನ ಕುರಿತಾಗಿ ಪಾರದರ್ಶಕ ನಿರ್ವಹಣೆ ಮತ್ತು ವಿನಿಯೋಗ ಇದು ಮುಖ್ಯವಾದಂಥ ಕೆಲಸ. ಯಾಕಂತಂದ್ರೆ ಹಣಕಾಸಿನ ನಿರ್ವಹಣೆ ಸರಿಯಾಗಿಲ್ಲ, ಆ ಸಮರ್ಥ ವ್ಯಕ್ತಿಗಳು ಕೂಡ್ಕೊಂಡು ಅಲ್ಲಿ ಅವ್ಯವಹಾರ ಮಾಡಿದರೆ ಸಹಜವಾಗಿ ಅದೇ ಆ ಸಂಘದ ಅವನತಿಗೆ ಕಾರಣ ಆಗ್ತದೆ. ಹೀಗಾಗಿ ಆ ಹಣಕಾಸಿನ ವ್ಯವಹಾರ ಸರಿಯಾಗಿ ನಡೀತಾ ಇದೆಯಲ್ಲ ಅನ್ನೋದನ್ನು ನೋಡ್ಕೊಳ್ಳೋದು ಆಡಳಿತ ಮಂಡಳಿಯ ಹೊಣೆಗಾರಿಕೆ, ಸಿಬ್ಬಂದಿಯ ಹೊಣೆಗಾರಿಕೆ, ಪ್ರತಿಯೊಬ್ಬರ ಒಂದು ಹೊಣೆಗಾರಿಕೆ ಆಗಿರ್ತದೆ. ಮತ್ತು ಅದೇ ರೀತಿ ಸ್ವತ್ತು, ಠೇವಣಿ, ಹೊಣೆಗಾರಿಕೆಗಳ ಕುರಿತು ಸಹಿತ ಎಲ್ಲರಿಗೂ ಮಾಹಿತಿ ಇರಬೇಕಾಗ್ತದೆ. ಮತ್ತು ಈ ಸ್ವತ್ತುಗಳ ಕುರಿತಾಗಿ ಬಂದಾಗ ಸಂಘದ ಉದ್ದೇಶಗಳಿಗೆ ಮಾತ್ರ ಅದನ್ನ ಬಳಸಬೇಕು. ಸಂಘದ ಯಾವುದೇ ಒಂದು ಚರಾಸ್ತಿ ಸ್ಥಿರಾಸ್ತಿ ಇರಲಿ, ಅವನ್ನೆಲ್ಲ ಸರಿಯಾದ ರೀತಿಯಲ್ಲಿ ಬಳಸಬೇಕು, ದುರ್ಬಳಕೆ ಆಗಬಾರ್ದು. ಅದರ ಕುರಿತಾಗಿ ಜವಾಬ್ದಾರಿ ಇರಬೇಕು. ಮತ್ತು ಈ ಸ್ವತ್ತುಗಳ ಕುರಿತಾಗಿ ವಿಮೆ ಮಾಡಿಸುವಂಥ ಅವಕಾಶ ಇದ್ದರೆ ಅಲ್ಲಿ ವಿಮೆ ಮಾಡಿಸುವಂಥದ್ರಿಂದ ಏನಾದರೂ ಹಾನಿ ನಷ್ಟ ಉಂಟಾದರೆ, ಅಂದರೆ ವಾಹನಗಳಿರ್ಬೋದು ಅಥವಾ ಮತ್ತು ಕಟ್ಟಡ ಇರ್ಬೋದು, ಮತ್ತು ಯಾವುದೇ ಒಂದು ಸ್ಥಿರಾಸ್ತಿ ಇರ್ಬೋದು ಅಥವಾ ಚರಾಸ್ತಿ ಇರ್ಬೋದು, ಅವುಗಳ ವಿಮೆ ಮಾಡಿಸೋದ್ರಿಂದ ಮುಂದೆ ಆಗುವಂಥ ಏನಾದರೂ ಹಾನಿ ನಷ್ಟ ಇದ್ದರೆ ಅದನ್ನು ಸಹಿತ ತಪ್ಪಿಸ್ಬೋದು, ಅದಕ್ಕೆ ಪರಿಹಾರ ಪಡಿಬೋದು. ಮತ್ತು ಈ ಸಂಘದಲ್ಲಿಡುವಂಥ ಏನು ಸಾಲ ಮತ್ತು ಠೇವಣಿಗಳ ಹಣಗಳ ಕುರಿತಾಗಿ ಏನು ಬಡ್ಡಿ ದರ ಇದೆ, ಅದನ್ನು ನಿಯಮಾವಳಿಗಳ ಪ್ರಕಾರ ಬಡ್ಡಿ ದರ ನಿಯಮಿಸಬೇಕು. ಮತ್ತು ಯಾಕಂದರೆ ಈಗಾಗಲೇ ನಾ ಸೊಸೈಟಿ ಸಾಲಕ್ಕೆ ಎಷ್ಟು ಬಡ್ಡಿ ಕಟ್ಟಬೇಕು ಅನ್ನೋ ಕುರಿತಾಗಿ ವಿಡಿಯೋ ಮಾಡಿದ್ದೀನಿ, ಅದನ್ನು ತಾವು ತಿಳ್ಕೊಳ್ಬೋದು. ಸೊ ಆ ರೀತಿ ನಿಯಮಾವಳಿಗಳ ಮೀರಿ ಯಾರು ಬಡ್ಡಿಯನ್ನು ಹೇರೋದು ತಪ್ಪಾಗ್ತದೆ. ಠೇವಣಿ ತಗೊಳ್ಬೇಕಾದ್ರೆ ಮತ್ತು ಸಾಲ ಕೊಡಬೇಕಾದ್ರೆ ಆ ಕಾಗದ ಪತ್ರಗಳಲ್ಲಿ ಸರಿಯಾಗಿ ಅದನ್ನು ನಮೂದಿಸಬೇಕು, ಅದರ ಪ್ರಕಾರ ನಡ್ಕೋಬೇಕು. ಮತ್ತು ಅರ್ಹ ವ್ಯಕ್ತಿಗಳಿಗೆ ಸಾಲ ಮಂಜೂರಾತಿ ಮಾಡೋದು ಬಹಳ ಮುಖ್ಯವಾದಂಥ ಕೆಲಸ. ಯಾರೋ ಆಡಳಿತ ಮಂಡಳಿಯವರು ಹೇಳಿದ್ರೆ ಅಂತೇಳಿ ಅವರಿಗೆ ಸಾಲ ಕೊಟ್ಬಿಡೋದು, ತಮಗೆ ಬೇಕಾದವರಿಗೆಲ್ಲ ಸಾಲ ಕೊಟ್ಬಿಡೋದು, ಈ ರೀತಿ ಮಾಡಿದರೆ ಮುಂದೆ ಅವರಿಂದ ವಸೂಲಿ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಆ ವ್ಯಕ್ತಿಗೆ ಸಾಲ ಕೊಡಬೇಕಾದ್ರೆ ಅವನ ಅರ್ಹತೆ ಏನು ಅನ್ನೋದು ತಿಳ್ಕೊಬೇಕಾಗ್ತದೆ. ಸೊ ಅದಕ್ಕಾಗಿ ಸಾಲ ನೀಡಲು ವಹಿಸಬೇಕಾದಂಥ ಎಚ್ಚರಿಕೆ ಕ್ರಮಗಳ ಕುರಿತಾಗಿ ನಾನು ಇನ್ನೊಂದು ವಿಡಿಯೋ ಮಾಡಿ ತಿಳಿಸ್ತೀನಿ, ಅದರಲ್ಲಿ ಸಂಪೂರ್ಣವಾದಂಥ ವಿವರವನ್ನು ಕೊಡ್ತೀನಿ. ಮತ್ತು ಈ ಸಾಲ ಕೊಟ್ಟ ಮೇಲೆ ಆ ಸಾಲಗಾರರಿಂದ ಸೂಕ್ತ ಕಾಲಾವಧಿಯಲ್ಲಿ ಸಾಲ ವಸೂಲಾತಿ ಮಾಡಬೇಕು. ಭಾಳ ವರ್ಷಗಳ ಬಿಟ್ಟು ಬಿಟ್ಟರೆ ಕಾನೂನಿನ ಕಾಲಮಿತಿ ಮೀರಿ ಹೋಗ್ತದೆ. ಹೀಗಾಗಿ ಸಾಲವನ್ನು ವಸೂಲಿ ಮಾಡೋಕ್ಕಾಗೋಲ್ಲ. ಮತ್ತು ಆ ಒಬ್ಬ ಏನು ಸಾಲಗಾರ ಇರ್ತಾನೆ, ಅವನು ಆ ಸಾಲದ ಹೊಣೆಗಾರಿಕೆಯಿಂದ ನುಣುಚಿಕೊಳ್ಳಲಿಕ್ಕೆ ಅವಕಾಶ ಸಿಗ್ತದೆ. ಸೊ ಹೀಗಾಗಿ ಕಾಲ ಕಾಲಕ್ಕೆ ಅಂದರೆ ಡಿಫಾಲ್ಟರ್ ಆದ ತಕ್ಷಣ ಅವರಿಗೆ ನೋಟಿಸ್ ಕೊಡೋದಾಗ್ಲಿ ಮತ್ತು ಮುಂದಿನ ಕಾನೂನು ಕ್ರಮ ಕೈಗೊಳ್ಳೋದಾಗ್ಲಿ ಮಾಡ್ತಾ ಹೋದರೆ ಸಹಜವಾಗಿ ಕಟಬಾಕಿದಾರರು ಉಳಿಯೋದಿಲ್ಲ. ಮತ್ತು ಸಾಲಗಳನ್ನು ವಸೂಲಿ ಮಾಡೋದ್ರಿಂದ ಬಂದಂಥ ಹಣದಿಂದ ಮತ್ತೆ ಬೇರೆಯವರಿಗೆ ಸಾಲಗಳನ್ನು ಕೊಡೋಕೆ ಅವಕಾಶ ಆಗ್ತದೆ. ಈ ರೀತಿ ಸಂಘದ ಒಂದು ವ್ಯವಹಾರ ಬೆಳ್ಕೊತ ಹೋಗ್ತದೆ. ಸೊ ಅದಕ್ಕಾಗಿ ಸಾಲ ವಸೂಲಾತಿ ಕ್ರಮ ಬಹಳ ಮುಖ್ಯವಾದದ್ದು. ಅದೇ ರೀತಿ ಠೇವಣಿದಾರರಿಗೆ ಅವರ ಹಣವನ್ನು ಕಾಲ ಕಾಲಕ್ಕೆ ಅವರು ಕೇಳಿದಂತೆ ಅದನ್ನು ನಿಯಮಾವಳಿಯ ಪ್ರಕಾರ ಮರಳಿಸುವುದು ಬಹಳ ಹೊಣೆಗಾರಿಕೆ ಮುಖ್ಯವಾದದ್ದು. ಯಾಕಂದರೆ ಠೇವಣಿದಾರರ ಹಣ ಮರಳಿಸಲಿಲ್ಲ ಅಂದರೆ ಅಲ್ಲಿ ಸಂಘದ ಒಂದು ಹೆಸರು ಕೆಡ್ತದೆ, ಸಹಜವಾಗಿ ಅದು ಮುಂದಿನ ಪರಿಣಾಮಗಳಿಗೆ ಕಾರಣ ಆಗ್ತದೆ. ಸೊ ಅದಕ್ಕಾಗಿ ಠೇವಣಿ ಕುರಿತಾಗಿಯೂ ಸಹಿತ ನಾನು ವಿಡಿಯೋಗಳನ್ನು ಮಾಡಿದ್ದೇನೆ, ಅದನ್ನು ತಾವು ನೋಡ್ಬೋದು. ಠೇವಣಿದಾರರ ಹಕ್ಕುಗಳು ಏನು ಅನ್ನೋದನ್ನು ತಿಳಿಸಿದ್ದೇನೆ. ಮತ್ತು ಅದೇ ರೀತಿ ಇವೆಲ್ಲ ವ್ಯವಹಾರಗಳನ್ನು ಸರಿಯಾಗಿ ಪ್ರತಿ ದಿವಸ ಏನು ವ್ಯವಹಾರ ಆಯ್ತು ಅದನ್ನು ಡೇ ಶೀಟ್ನಲ್ಲಿ ಸ್ಕ್ರೋಲ್ನಲ್ಲಿ ಮೆನ್ಷನ್ ಮಾಡೋದು, ಮಾಸಿಕ ವರದಿಯನ್ನು ಮತ್ತು ತ್ರೈಮಾಸಿಕ ವರದಿಯನ್ನು, ಹಣಕಾಸಿನ ಕುರಿತಾಗಿ ಎಲ್ಲ ವರದಿಗಳನ್ನು ಅಲ್ಲಿ ಮೇಂಟೈನ್ ಮಾಡ್ಕೊಳ್ಳೋದು, ಮತ್ತು ಕೊನೆಗೆ ವಾರ್ಷಿಕ ವರದಿ ಚಾರ್ಟೆಡ್ ಅಕೌಂಟೆಂಟ್ ಅವರ ಕಡೆಯಿಂದ ಅಡಿಟ್ ಮಾಡಿಸಿ CA ಅವರು ಪ್ರತಿ ವರ್ಷ ಕೊಡುವಂಥ ಸಲಹೆ ಸೂಚನೆಗಳನ್ನ ಮುಂದಿನ ವರ್ಷದೊಳಗೆ ಅದನ್ನ ಸರಿಪಡಿಸಿಕೊಳ್ಳುವಂಥದ್ದು, ಆ ವಾರ್ಷಿಕ ವರದಿಯನ್ನು ಸಾಮಾನ್ಯ ಸಭೆ ಕರೆದು ಅದನ್ನು ಸದಸ್ಯರ ಮುಂದೆ ಇಟ್ಟು ಅದನ್ನು ಅಪ್ರೂವಲ್ ತಗೊಳ್ಳೋದು, ಅದನ್ನು ತೆಗೆದುಕೊಂಡು ತದನಂತರ ರಿಜಿಸ್ಟ್ರಾರ್ ಕಚೇರಿಗೆ ವರದಿಯನ್ನು ಒಪ್ಪಿಸೋದು, ಫೈಲಿಂಗ್ ಮಾಡೋದು, ಇದು ಸಹಿತ ಬಹಳ ಮುಖ್ಯವಾದಂಥ ಹೊಣೆಗಾರಿಕೆ. ಇದನ್ನು ಸರಿಯಾಗಿ ಮೇಂಟೈನ್ ಮಾಡಲಿಲ್ಲ ಅಂದರೆ ಸಂಘದ ಒಂದು ಅಸ್ತಿತ್ವ ಕಳ್ಕೊತದೆ. ಯಾಕಂದರೆ 5 ವರ್ಷ ಸತತ ಅವರು ಈ ಆಡಿಟ್ ವರದಿ ಸಲ್ಲಿಸಲಿಲ್ಲ ಅಂದರೆ ಸಂಘವನ್ನು ರದ್ದು ಮಾಡುವಂಥ ಅಧಿಕಾರ ರಿಜಿಸ್ಟ್ರಾರ್ ಇರುತ್ತೆ. ಸೊ ಅದಕ್ಕಾಗಿ ರಿಜಿಸ್ಟ್ರಾರ್ ಕಚೇರಿಗೆ ಮೇಲಿಂದ ಮೇಲೆ ಭೇಟಿಯಾಗೋದು ಮತ್ತು ಅವರ ಸಲಹೆ ಸೂಚನೆಗಳನ್ನು ಪಡೆದು ಅವರ ನಿರ್ದೇಶನದಂತೆ ಕೆಲಸ ಮಾಡೋದು, ಇದು ಸಹಿತ ಒಂದು ಮುಖ್ಯವಾದಂಥ ಕೆಲಸ. ಈ ರೀತಿ ಹೊಣೆಗಾರಿಕೆಯಿಂದ ಸಂಘಗಳನ್ನು ನಡೆಸ್ಕೊಂಡು ಹೋದರೆ ಯಾವುದೇ ಸಂಘ ವಿಫಲ ಆಗೋಕ್ಕೆ ಸಾಧ್ಯ ಇಲ್ಲ. ಮತ್ತು ಪ್ರಾಮಾಣಿಕ ಹೊಣೆಗಾರಿಕೆಯಿಂದ ಯಾವುದೇ ರೀತಿ ಸಂಘ ಇರಲಿ ಅದು ಯಶಸ್ವಿಯಾಗಿ ನಡ್ಕೊಂಡು ಹೋಗಕ್ಕೆ ಸಾಧ್ಯತೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.